Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇನು ಸಂಡೇ ಸ್ಪೆಷಲ್ ಅಂದರೆ ಯಾವಾಗಲೂ ನಮ್ಮ ಮನೇಲಿ ಮಾಡೋದೇ ಗಂಜಿ ಮತ್ತು ಮೀನು ಫ್ರೈ. ಇವತ್ತು ಸ್ವಲ್ಪ ಫ್ರೀ ಇತ್ತಲ್ಲ, ಸಂಡೇ ಇತ್ತಲ್ಲ, ಹಾಗಾಗಿ ಜೇನುಹುಳನ ಇಲ್ಲಿ ಇಟ್ಟಿದ್ವಿ ತೋಟದೊಳಗೆ. ಅದು ತುಂಬ ಈಗ ಕಾಫಿ ಎಲ್ಲ ಹೂ ಬಿಡುತ್ತಲ್ಲ, ಹಾಗಾಗಿ ಹಣ್ಣಾಗಿ ಸಾರಿ ಹೂವಿಂದು ರಸ ಎಲ್ಲ ಕುಡಿದು ಬೇಗ ಬೇಗ ತುಪ್ಪ ಮಾಡ್ತಾ ಇದೆ ಜೇನುಹುಳ. ಹಾಗೆ ಅದನ್ನು ನಾವು ಈಗ ಅದಕ್ಕೆ ಬೇಕಾಗಿರುವಂತಹ ತುಪ್ಪಗಳನ್ನ ಅದಿಟ್ಕೊಂಡಿರುತ್ತೆ ಆ್ಯಂಡ್ ನಮಗೆ ಬೇಕಾಗಿರುವಂತಹ ತುಪ್ಪಗಳನ್ನು ಕೂಡ ಅದು ಕೊಡುತ್ತೆ. ಸೊ ಅದ್ರ ತುಪ್ಪ ಮಾಡಾಗಿ ಈಗ ನಮಗೆ ಬೇಕಾಗಿರುವಂತಹ ತುಪ್ಪಗಳನ್ನ ರೆಡಿ ಇಟ್ಟಿದೆ. ನಾವು ಅದಕ್ಕೆ ಸ್ವಲ್ಪ ನೋಡ್ಕೋಬೇಕಿತ್ತು, ಕ್ಲೀನಾಗಿ ನೋಡ್ಕೊಂಡಿಲ್ಲ. ನೋಡಿ, ಕಾಡಲ್ಲಿ ಹೋಗ್ತಾ ಇದ್ದೀನಿ. ನನ್ನ ವಾಯ್ಸ್ ನಿಮಗೆ ಕ್ಲೀನಾಗಿ ಕೇಳಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ. ಹೆಂಗಿದೆ ನೋಡಿ, ಹಳೆಯ ಕಾಲದ ಬಾವಿ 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 ಬಾವಿಯಲ್ಲಿ ಫುಲ್ ನೀರಿದೆ. ಹಾಗೆ ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ. ನೋಡಿ, ಹಿಂಗೆ ಹೋಗ್ಬೇಕು. ನೀರು ಹೋಗ್ತಾ ಇದೆ. ಮಳೆಗಾಲದಲ್ಲಿ ಜಾಸ್ತಿ ನೀರಿರುತ್ತೆ, ಇವಾಗ ಸ್ವಲ್ಪನೇ ನೀರು ಹೋಗ್ತಾ ಇದೆ. ಜೇನುಹುಳ ಇಲ್ಲಿ ಇಟ್ಟಿದ್ದೀವಿ ಆಯಿತಾ. ಅದು ಏನಾಗಿದೆ, ಕಾಫಿ ಹೂವು ಜಾಸ್ತಿ ಇರೋದ್ರಿಂದ ಜಾಸ್ತಿ ಜೇನು ಕಟ್ಬಿಟ್ಟು ಅದಕ್ಕಾಗೋಷ್ಟು ಜೇನು ಇಟ್ಕೊಂಡು ನಮಗೂ ಜೇನುಹುಳನ ಸಾರಿ ಜೇನುತುಪ್ಪನ ಪ್ರಿಪೇರ್ ಮಾಡಿಬಿಟ್ಟಿದೆ. ಅದೇನೆಂದರೆ ನಾವು ಸಪ್ರೇಟಾಗಿ ಇಡಬೇಕು ಅದಕ್ಕೆ. ಜೇನು ನಮಗೆ ಕೊಡಬೇಕಾದ್ರೆ ನಮಗೆ ಅಂತ ಸಪ್ರೇಟಾಗಿ ಒಂದು ಪ್ಲೇಟ್ ಥರ ಬರುತ್ತೆ, ಅದನ್ನು ಇಡಬೇಕು. ನಾವು ಅದನ್ನು ಇಟ್ಟಿಲ್ಲ, ಯಾಕಂದರೆ ಲಾಸ್ಟ್ ಸಂಡೇ ನೋಡಬೇಕಾದ್ರೆ ಬರೀ ಅದಕ್ಕೆ ಅದು ಜೇನುತುಪ್ಪನ ಕೂಡಿಸ್ಕೊಳ್ತಾ ಇತ್ತು. ಈ ಸಂಡೇ ಅಷ್ಟೊತ್ತಿಗೆ ಬೇಗ ಕೆಲಸ ಮಾಡಿಬಿಟ್ಟಿದೆ, ನಮಗೂ ಇಟ್ಬಿಟ್ಟಿದೆ. ಹಾಗಾಗಿ ಜೇನುತುಪ್ಪ ತೆಗಿಯೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅಲ್ಲಿ ಮನೆ ಇದೆ, ಅವ್ರ ಮನೆ ಹತ್ರ ಇಟ್ಟಿದ್ವಿ, ಹೋಗೋಣ ಬನ್ನಿ. ಮಳೆ ಬರ್ತಾ ಇದೆ, ಹಾಗಾಗಿ ಒಂದು ಸ್ವಲ್ಪ ನೀರು ಛತ್ರಿ ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಸುಸ್ತಾಗ್ತಿದೆ. ಆಯ್ತಾ ಇದು?
ಹ್ಞೂ, ಅದಿಲ್ಲೇ ಕೆಳಗೆ.
ಫ್ರೆಶ್ ಜೇನುತುಪ್ಪ ಇದು ಅವರಿಗೆ, ಇದು ಕೆಳಗಿರೋದೆಲ್ಲ ಅವರಿಗೆ ಬೇಕಾಗಿರೋದನ್ನ ಅವರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದ್ರ ಮೇಲೆ ಒಂದು ಬಾಕ್ಸ್ ಕೂರಿಸಿ, ಅದು ನಮಗೆ. ಅದಕ್ಕೆ ಈ ರೀತಿಯಾಗಿ ಮಾಡಿ ಈ ರೀತಿಯಾಗಿ ಅವರೇ ಕೊಡ್ತಾರೆ. ಆ್ಯಂಡ್ ಈ ಥರ ಮಾಡಿ ಅದಕ್ಕೆ ಈ ಥರದ್ದೊಂದು ಇದು ತೊಗೊಂಡು ಬಂದು ಹಾಕಿ ಅದಿಡಬೇಕು. ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಇವತ್ತು ಫುಲ್ಲು ಆಲ್ಮೋಸ್ಟ್ ಜೇನಿಂದೇ ಆಗೋಗುತ್ತೆ ವೀಡಿಯೋ ಅಂದ್ಕೊಳ್ತೀನಿ. ನಿಮಗೆ ಬಾಕ್ಸ್ಗಳು ನೋಡಿ, ಕಾಫಿ ಇದರೊಳಗಿಟ್ಟಿರೋದ್ರಿಂದ ಈಗ ಬೀಜ ಜಾಸ್ತಿ, ಸಾರಿ ಕಾಫಿ ಹೂ ಜಾಸ್ತಿ ಇದೆಯಲ್ಲ, ಹಾಗೆ ಇಲ್ಲೊಂದು ಬಾಕ್ಸ್ ಇದೆ. ಮಳೆ ಬಂದರೆ ಮೇಲೇನಾದ್ರು ಕವರ್ ಮಾಡಬೇಕು, ಇಲ್ಲ ಅಂತೇಳಿದರೆ ಅದು ಫುಲ್ ಮಳೆಗೆಲ್ಲ ನೆಂದೋಗುತ್ತೆ. ಆ್ಯಂಡ್ ಅದನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ವಾರ ವಾರ ಏನೇನು ಆಗ್ತಾಯಿದೆ ಅಂತ ನೋಡ್ತಾ ಇರಬೇಕು, ಇಲ್ಲಾಂದರೆ ಅದು ಬಿಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಇದನ್ನೆಲ್ಲ ಓಪನ್ ಮಾಡಿ ಇವಾಗ ನೋಡಬೇಕು. ಇದನ್ನೆಲ್ಲ ಮೇಲೇದು ಓಪನ್ ಮಾಡಿ ಕೆಲಸ ಮಾಡ್ತಿದ್ಯಾ ಇಲ್ವಾ, ಅಥವಾ ಅದಕ್ಕೆ ಏನಾದರೂ ಕೆಲವೊಂದು ಸರಿ ಅದಕ್ಕೆ ಊಟ ಇಲ್ದಿದ್ದಾಗ ಊಟನೂ ಕೊಡಬೇಕಾಗತ್ತೆ, ಹಾಗಾಗಿ ನೋಡ್ಕೋಬೇಕು. ಒಂದು ಬಾಕ್ಸ್ ಇದೆ, ಅದು ಒಂದು, ಇಲ್ಲೆರಡು, ಅಲ್ಲಿ ಮೂರು, ಮೂರು, ಅದು ನಾಲ್ಕು, ಐದು, ಈ ಕಡೆ ಒಂದು ಆರು, ನಮ್ಮ ಮನೆ ಹತ್ರ ಒಂದು ಇಟ್ಟಿದ್ದೀವಿ, ಅದು 7. ಹೀಗೆ ಜೇನುಹುಳನ ನೀವು ಮನೆ ಹತ್ರನೇ ಸಾಕೋಬೋದು. ಆ್ಯಂಡ್ ಇನ್ನೊಂದು ಮೇನ್ ರೀಸನ್ ಏನಂತೇಳಿದರೆ, ನೀವು ಇಲ್ಲಿ ನೋಡ್ಕೋಬೇಕು ಕೆಳಗೆ, ಇಲ್ಲೇನಾದರೂ ಇರುವೆ ಬಂದರೆ ಜೇನುಹುಳಗಳೆಲ್ಲ ಬಿಟ್ಟೋಗ್ಬಿಡುತ್ತೆ. ಇರುವೆ ಬರದೇ ಇರೋಂಗೆ ಇಲ್ಲಿ ನೋಡಿ ಪೌಡ್ರೇನೋ ಹಾಕಿದೆ, ಹಾಗಾಗಿ ಇರುವೆ ಬರಬಾರ್ದು. ಇರುವೆ ಬಂದರೆ ಜೇನುಹುಳ ಎಲ್ಲ ಹೊರಟೋಗ್ಬಿಡುತ್ತೆ. ಆ್ಯಂಡ್ ಮಳೆ ಬರುತ್ತೆ ಅನ್ಸುತ್ತೆ ಇವಾಗ, ಬಿಸಿಲು ಬರ್ತಾಯಿದೆ, ಮಳೆ ಬರ್ತಾಯಿದೆ. ಆದಷ್ಟು ಬೇಗ ಇದ್ರದ್ದು ಕೆಲಸ ಎಲ್ಲ ಮಾಡಿ ಹೊರಡೋಣ, ಪಾಪ ಅವ್ರಿಗೂ ಕಷ್ಟ ಅಲ್ಲ. ಇದು ಕತ್ಲಲ್ಲಿ ತೆಗಿಬಾರ್ದು, ಬೆಳಕಲ್ಲೇ ತೆಗಿಬೇಕು. ಕತ್ಲಲ್ಲಿ ತೆಗೆದ್ರೆ ಅವರಿಗೆ ಗೊತ್ತಾಗಲ್ಲ ಎಲ್ಲಿ ಹೋಗಬೇಕು ಅಂತ ಹೇಳಿ. ಸೊ ಎಲ್ಲೆಲ್ಲೋ ಹೋಗ್ಬಿಡ್ತಾರೆ. ಆದಷ್ಟು ಬೆಳಕಿದ್ದಾಗಲೇ ತೆಗಿಬೇಕು. ಇದೇನು ನೋಡ್ತಾ ಇದ್ದೀರಲ್ಲ ನೋಡಿ, ಇದು ಫುಲ್ಲು ಅವರಿಗೆ ಬೇಕಾಗಿರುವಂಥ ಊಟನ ಅವ್ರು ಪ್ರಿಪೇರ್ ಮಾಡ್ಕೊಳ್ಳೋದು. ಇದನ್ನೇನಾದರೂ ನಾವು ತೆಗೆದ್ರೆ ಅದು ಹೊರಟೋಗ್ಬಿಡುತ್ತೆ ಬೇರೆ ಕಡೆ. ಸೊ ಇದರಲ್ಲಿ ಸ್ಪೆಷಲ್ ಏನಂದರೆ, ಹೆಣ್ಣು ಜೇನುಹುಳ ಹೆಣ್ಣು ಜೇನುಹುಳನೇ ತುಂಬ ಕೆಲಸ ಮಾಡೋದು. ಎಲ್ಲ ಕೆಲಸ ಮಾಡೋದು ಹೆಣ್ಣುನೇ, ಹೆಣ್ಣು ಜೇನುಹುಳನೇ. ಗಂಡು ಜೇನುಹುಳ ಏನು ಕೆಲಸ ಮಾಡಲ್ಲ. ಆ್ಯಂಡ್ ನಿಮಗೆ ನನ್ನ ಮನೆ ಹತ್ರ ಇದೆ, ಅದು ತೋರಿಸ್ತೀನಿ. ಇದೆಲ್ಲ ಹೆಣ್ಣು ಜೇನುಹುಳ, ಕಪ್ಪುಗೆ ತುಂಬ ಕಪ್ಪಿರುತ್ತೆ, ಅದು ಗಂಡು ಜೇನುಹುಳ. ಅದು ಏನು ನೋಡಿ, ಇದು ಗಂಡು, ಇಲ್ಲೊಂದಿದೆಯಲ್ಲ, ಇದು ಗಂಡು ಜೇನುಹುಳ. ಇದೆಲ್ಲ ಹೆಣ್ಣು ಜೇನುಹುಳ. ಈ ಕಲರ್ ಇರೋದು ಹೆಣ್ಣು, ಇದು ಗಂಡು, ಫುಲ್ ಕಪ್ಪುಗಿರೋದು. ಇದೇನು ಕೆಲಸ ಮಾಡಲ್ಲ, ಇದೆಲ್ಲ ಕೆಲಸ ಮಾಡೋದೆಲ್ಲ ಬರೀ ಹೆಣ್ಣು ಜೇನುಹುಳನೇ ಇಷ್ಟೆಲ್ಲ ಕೆಲಸ ಮಾಡುತ್ತೆ.
ನೋಡಿ ತೆಗಿತಾ ಇರೋದು. ಇವಾಗ ನೋಡಬೇಕು, ಇದೊಂದು ಬಾಕ್ಸಲ್ಲಿ ಇದಿಷ್ಟು ತೆಗೆದಿದ್ದಾರೆ. ಈಗ ಇದರಲ್ಲೆಲ್ಲ ಎಷ್ಟಿದೆ ಏನಿದೆ ಅಂತ ಹೇಳಿ ನೋಡಿ ತೆಗಿಬೇಕು. ಆ್ಯಂಡ್ ಇದನ್ನೆಲ್ಲ ಅದಕ್ಕೆ ಇಡಬೇಕು. ನಾನು ಆ್ಯಕ್ಚುಲಿ ಇದೆಲ್ಲ ನೋಡಿರಲಿಲ್ಲ. ನಾನು ಒಂದೇ ಒಂದಿದೆ ನಮ್ಮ ಮನೆ ಹತ್ರ, ಇಲ್ಲೇನೋ ಒಂದು ಎರಡಿದೆ ಅಂತ ಅಂದ್ಕೊಂಡಿದ್ದೆ, ಇಲ್ಲ ತುಂಬಾ ಇದೆ. ಈಗ ಇಷ್ಟು ಸಾಕಾಗಲ್ಲ, ಇನ್ನೂ ತೊಗೊಂಡು ಬರಬೇಕು. ಜೇನುಹುಳ ಜಾಸ್ತಿ ಆಗ್ತಾ ಆಗ್ತಾ ಇದ್ದಂಗೆ ಅದು ಒಂದೇ ಡಬ್ಬದಲ್ಲಿ ಕೂರೋಕ್ಕಾಗಲ್ಲ. ಸೊ ಅದನ್ನು ಬೇರೆ ಡಬ್ಬಕ್ಕೆ ಶಿಫ್ಟ್ ಮಾಡಬೇಕಾಗತ್ತೆ. ಇದೇನಿದೆ ನೋಡಿ, ಆ ಥರದ್ದು ಬೇರೆದಕ್ಕೆ ಶಿಫ್ಟ್ ಮಾಡಬೇಕಾಗತ್ತೆ. ಬೇರೆದನ್ನು ತೊಗೊಂಡು ಬರಬೇಕು ಇವಾಗ. ಈಗ ಅಟ್ ಪ್ರೆಸೆಂಟ್ ತೊಗೊಬರೋಕ್ಕಾಗಲ್ಲ, ನಮ್ಮೂರಲ್ಲಿ ರೋಡ್ ಬ್ಲಾಕ್ ಆಗಿದೆ. ಹಾಗಾಗಿ ಇದಕ್ಕೇನಾದರೂ ಒಂದು ತೊಗೊಂಡು ಬಂದು ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂದರೆ ಹೆಣ್ಣು ಜೇನುಹುಳ ಗಂಡು ಜೇನುಹುಳನ ಕರ್ಕೊಂಡು ಬೇರೆ ಕಡೆ ಹೋಗಿ ಅವರು ಸಂಸಾರ ಮಾಡ್ತಾರೆ ಅಂತ ನನಗೆ ಗೊತ್ತಿರೋ ಪ್ರಕಾರ. ಸೊ ಹೀಗಿದೆ, ನೋಡೋಣ ಬನ್ನಿ ಇವಾಗ ನೆಕ್ಸ್ಟ್ ಏನೇನು ಕೆಲಸ ಆಗುತ್ತೆ ಅಂತ. ಅದ್ರ ಮೇಲೆ ಇವಾಗ ಬಾಕ್ಸ್ ಇಡಬೇಕು. ನಮಗೆ ನಾನು ಅಂದ್ಕೊಳ್ತಾ ಇದ್ದೆ ಜೇನುಹುಳ ಕಚ್ಚುತ್ತೆ ಸುಮ್ಮನೆ ಇದ್ದರೆ ಅದ್ರ ಹತ್ರ ಹೋಗಬಾರ್ದು ಅಂತ. ಆ್ಯಕ್ಚುಲಿ ನಾವು ಅದಕ್ಕೆ ಏನೂ ಮಾಡಿಲ್ಲ ಅಂದರೆ ಅದು ನಮಗೇನು ಮಾಡಲ್ಲ. ಮೇಲೆ ಬಾಕ್ಸ್ ಕೂರಿಸಿ ಅದಾದಮೇಲೆ ಈಗ ನೆಕ್ಸ್ಟ್ ಮೇಲ್ ಸ್ಟೆಪ್ ಇಡ್ತಾ ಇರೋದು ನಮಗೆ, ಅಂದರೆ ನಾವು ಸೇಲಾದರೂ ಮಾಡ್ಬೋದು, ನಮಗೆ ಆದರೂ ಇಟ್ಕೋಬೋದು. ನಿಮ್ಗೆ ಯಾರಿಗಾದ್ರೂ ಫ್ರೆಶ್ ಜೇನುತುಪ್ಪ ಬೇಕು ಅಂದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ರೇಟ್ ಎಷ್ಟು ಅಥವಾ ಏನು ಅಂತೆಲ್ಲ ನಿಮಗೆ ಅದರಲ್ಲಿ ಹೇಳ್ತೀನಿ.
ಕಂಪ್ಲೀಟಾಗಿ ಒಂದು ಬಾಕ್ಸ್ನ ಪೂರ್ತಿ ತುಪ್ಪ ತೆಗೆದ್ವಿ, ಜೇನುತುಪ್ಪ. ಇವಾಗ ಎರಡನೇ ಬಾಕ್ಸ್ ಓಪನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಎರಡನೇ ಬಾಕ್ಸದು ಕೂಡ ಕಂಪ್ಲೀಟಾಗಿ ತೆಗೆದ್ವಿ. ತುಂಬ ತುಪ್ಪ ಬಂದುಬಿಟ್ಟಿತ್ತು. ನನಗಂತೂ ನೋಡೋಕೆ ಖುಷಿ ಆಗ್ತಾಯಿತ್ತು. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅಂತೇಳಿ. ತುಂಬ ಹುಳನೂ ಜಾಸ್ತಿ ಆಗಿದೆ. ನಾವಿದು ಸೇಲ್ ಮಾಡಬೇಕಾದ್ರೂ ಆ ಬಾಕ್ಸ್ ತಗೋಬೇಕಾದ್ರೆ ಜೇನುಹುಳ ಸಮೇತ ನಮಗೆ ಕೊಡ್ತಾರೆ. ಆ್ಯಂಡ್ ಅದನ್ನು ತಗೊಬಂದು ನಾವು ಸಾಕಬೇಕು. ಜೇನುಹುಳ ಊಟ ಹುಡ್ಕೊಂಡು 1 ಕಿಲೋಮೀಟರಷ್ಟು ದೂರ ಹೋಗಿ ತನ್ನ ಊಟನ ತಾನೇ ತಗೊಂಡು ಬರುತ್ತಂತೆ.
ಕಚ್ಚಿದ್ರೆ ಹೊಡಿಬೇಡಿ, ಒಂದೊಂದೆಲ್ಲ
ಅಂದರೆ ನಾವು ಅಷ್ಟು ಹತ್ರ ಹತ್ರ ಇಟ್ಟಿದ್ದೀವಲ್ಲ, ಹತ್ರ ಹತ್ರ ಇಟ್ಟರೂ ಒಂದು ಗೂಡಿಂದ ಇನ್ನೊಂದು ಗೂಡಿಗೆ ಜೇನುಹುಳ ಹೋಗಲ್ಲ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಜೇನುಹುಳ ನಮಗೆ ಕಚ್ಚುತ್ತಲ್ಲ, ಕಚ್ಚಿದ ಮೇಲೆ ಆ ಹುಳ ಬದುಕಲ್ಲ, ಸತ್ತೋಗ್ಬಿಡುತ್ತೆ. ಆದರೂ ತನ್ನ ಗೂಡನ್ನು ಅಥವಾ ತನ್ನ ತುಪ್ಪವನ್ನು, ತನ್ನ ಊಟವನ್ನು ಅಥವಾ ತನ್ನ ಸ್ನೇಹಿತರನ್ನ ಅಥವಾ ತನ್ನ ರಿಲೇಷನ್ ಅಂದರೆ ಅದೇನೊಂದು ಗೂಡಲ್ಲಿರುತ್ತಲ್ಲ ಅವರನ್ನ ರಕ್ಷಣೆ ಮಾಡೋಕ್ಕೋಗಿ ನಮಗೆ ಕಚ್ಚಿ ಅದು ಸತ್ತೋಗ್ಬಿಡುತ್ತೆ. ಒಂದು ಸರಿ ಅದರಲ್ಲಿರುವಂತಹ ಮುಳ್ಳು ಹೊರಗಡೆ ಬಂದಮೇಲೆ ಅದು ಜೀವಂತವಾಗಿರಲ್ಲ, ಸತ್ತೋಗ್ಬಿಡುತ್ತೆ. ಆ್ಯಂಡ್ ನಮಗೂ ಸ್ವಲ್ಪ ಜೇನುಹುಳ ಎಲ್ಲ ಕಚ್ಚುತ್ತಾ ಇತ್ತು, ಯಾಕಂದರೆ ಅದಕ್ಕೆ ಸ್ವಲ್ಪ ಗಾಬರಿ ಆಯಿತು. ಆದಷ್ಟು ಕೂಲಾಗಿ ಅದಕ್ಕೆ ಯಾವುದೇ ರೀತಿಯಾದಂಥ ನೋವು ಮಾಡದೇ ಇರೋ ಹಾಗೆ ತೆಗಿಬೇಕು. ಆ್ಯಂಡ್ ಅದಕ್ಕೇನಾದರೂ ನಾವು ನೋವು ಮಾಡಿದರೆ ಅದು ನಮಗೆ ಬಂದು ಕಚ್ಚುತ್ತೆ ಮತ್ತು ನಮಗೆ ಲಾಸು ಏನಂದರೆ ಜೇನುಹುಳ ಸತ್ತೋದಷ್ಟು ನಮಗೆ ಲಾಸ್ ಆಗುತ್ತೆ. ಅದಕ್ಕಾಗಿ ನಾವು ಎಷ್ಟಾಗುತ್ತೋ ಅಷ್ಟು ಸಮಾಧಾನದಿಂದ ಅದಕ್ಕೆ ಯಾವುದೇ ರೀತಿಯಾದ ಹಾಗೆ ನೋವು ಆಗದೆ ಇರೋ ಹಾಗೆ ತಗೋಬೇಕು, ತೆಗಿಬೇಕು. ಆ್ಯಂಡ್ ಇದಕ್ಕೆ ಸ್ಮೋಕರೆಲ್ಲ ಬರುತ್ತೆ. ಸೊ ದಯವಿಟ್ಟು ನೀವೇನಾದರೂ ಜೇನುಹುಳ ಸಾಕೋದಾದರೆ ಸ್ಮೋಕರೆಲ್ಲ ಬರುತ್ತೆ, ಅದನ್ನೆಲ್ಲ ತಗೊಬಂದು ಯೂಸ್ ಮಾಡಿ ತೆಗೀರಿ. ನಮಗೆ ಕಾರಣಾಂತರಗಳಿಂದ ಸ್ಮೋಕರೆಲ್ಲ ತರೋಕ್ಕಾಗ್ತಾ ಇಲ್ಲ, ನಮ್ಮೂರು ರೋಡ್ ಬ್ಲಾಕ್ ಆಗಿರೋದಕ್ಕೆ. ಹಾಗಾಗಿ ನಾವು ರಿಸ್ಕ್ ತಗೊಂಡು ನಾವಿದು ಈ ರೀತಿ ತೆಗಿತಾ ಇದ್ದೀವಿ. ಆ್ಯಂಡ್ ಜೇನುತುಪ್ಪ ತೆಗಿಯೋಕ್ಕೂ ಸಪ್ರೇಟಾಗಿ ಒಂದು ಮಿಷಿನೆಲ್ಲ ಇವಾಗ ಬಂದಿದೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಮಾಡಬೇಕು. ಆದರೆ ನಮ್ಮ ಹತ್ರ ಈಗ ಅಟ್ ಪ್ರೆಸೆಂಟ್ ಇಲ್ಲದೆ ಇರೋ ಕಾರಣ ನಮ್ಮ ರಿಸ್ಕನ್ನು ತಗೊಂಡು ನಾವು ಮಾಡ್ತಾಯಿದ್ದೀವಿ. ಆ್ಯಂಡ್ ನೋಡಿದ್ದೀರಲ್ಲ ಎಷ್ಟು ಒಗ್ಗಟ್ಟಾಗಿರುತ್ತೆ. ಮನುಷ್ಯನಿಗೂ ಕೂಡ ಈ ರೀತಿ ಒಗ್ಗಟ್ಟಿದ್ರೆ ತುಂಬಾ ಖುಷಿ. ಮದುವೆ ಆಗಿ ಅಣ್ಣ ತಮ್ಮಂದಿರು ಸಪ್ರೇಟ್ ಸಪ್ರೇಟ್ ಆಗ್ತಿದ್ದಂಗೆ ದ್ವೇಷ ಬರುತ್ತೆ, ಆಸ್ತಿಗೋಸ್ಕರ ಅಂತ ಹಾಗೆ ಹೀಗೆ ಅಂತ. ಆದರೆ ಈ ಜೇನುಹುಳ ಒಗ್ಗಟ್ಟನ್ನ ನೋಡಿ ಕಲಿಬೇಕು ನಿಜವಾಗ್ಲೂ. ಅದು ತನ್ನ ಗೂಡಿಗೋಸ್ಕರ ಪ್ರಾಣನೇ ಕೊಟ್ಬಿಡುತ್ತೆ. ನಮಗೇನಾದ್ರು ಒಂದ್ಸರಿ ಜೇನುಹುಳ ಕಚ್ಚಿದರೆ ಆ ಜೇನುಹುಳ ಬದುಕಲ್ಲ, ಸತ್ತೋಗ್ಬಿಡುತ್ತೆ. ಆ್ಯಂಡ್ ನಾವು ಈ ರೀತಿ ತೆಗಿಬೇಕಾದ್ರೆ ಅದೇನಾದ್ರು ನಮಗೆ ಕಚ್ಚುತ್ತಾ ಇದ್ದರೆ ಅದನ್ನು ಒಡೆದು ಸಾಯಿಸಬಾರ್ದು. ಒಂದು ಹುಳ ಏನಾದ್ರು ಸತ್ತಿ ನಾವು ಒಡೆದು ಸಾಯಿಸಿರೋದು ಅದು ನೋಡಿದರೆ ಆಮೇಲೆ ಎಲ್ಲದೂ ಬಂದು ನಮಗೆ ಕಚ್ಚೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಆದಷ್ಟು ಸೈಲೆಂಟಾಗಿ ಅದು ಕಚ್ಚಿದಾಗ ಹೊಡಿದೇ ಇಲ್ದಾಗೆ ಬಿಟ್ಟರೆ ಅದೇನು ಬದುಕಲ್ಲ, ಸತ್ತೋಗ್ಬಿಡುತ್ತೆ. ಸ್ಟಿಲ್ ನಾವು ಹೊಡೆದು ಸಾಯಿಸಬಾರ್ದು, ಅದಾಗೆ ಸತ್ತೋಗ್ಬಿಡುತ್ತೆ. ನಮಗಂತೂ ತುಂಬಾ ಖುಷಿ ಇದೆ. ಮನೇಲೇ ಪ್ಯೂರಾಗಿ ಜೇನುತುಪ್ಪನ ತೆಗಿತಾ ಇರೋದು, ಸಾಕ್ತಾ ಇರೋದು, ಇದೆಲ್ಲ ನನಗೆ ಹೊಸ ಎಕ್ಸ್ಪೀರಿಯೆನ್ಸ್. ನಾನು ಯಾವತ್ತೂ ಇದನ್ನೆಲ್ಲ ಮಾಡಿರಲಿಲ್ಲ. ನಾನು ಅಮ್ಮನ ಮನೇಲಿದ್ದಾಗ ಅದು ಸಿಟಿನೇ, ನಾನು ಬ್ಯಾಂಗ್ಳೂರಲ್ಲಿ ಇದ್ದಿದ್ದು, ನನಗಿದು ಯಾವುದು ಚೂರು ಐಡಿಯಾನೇ ಇರಲಿಲ್ಲ. ಆ್ಯಂಡ್ ಇಲ್ಲಿಗೆ ಬಂದು ಇದೆಲ್ಲ ನೋಡೋದು, ಇದೆಲ್ಲ ಸಾಕೋದು ತುಂಬಾ ಖುಷಿ ಇದೆ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ಕೂಡ ಲೈವ್ ಆಗಿ ನೋಡ್ತಾ ಇರೋದು. ಆ್ಯಂಡ್ ಚೆನ್ನಾಗಿದೆ. ನಿಮಗೇನಾದರೂ ಪ್ಯೂರ್ ಜೇನುತುಪ್ಪ ಬೇಕು ಅಂತ ಹೇಳಿದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದನ್ನು ನಿಮಗೆ ಎಷ್ಟು ಏನು ರೇಟು, ಹೇಗೆ ಸೇಲ್ ಮಾಡ್ತಾರೆ ಅಂತೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೀವೇನಾದ್ರು ಜೇನು ಹುಳನ ಸಾಕೋದಾದರೆ ಅದನ್ನು ಕೂಡ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಅದು ಕೂಡ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ನಿಮಗೇನಾದರೂ ಬೇಕಿದ್ದರೆ ಮಾತ್ರ, ಅದರ್ವೈಸ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು ನಾನು ನಿಮಗೆ ಹೇಳ್ಬೇಕಲ್ಲ, ಸುಮ್ಮನೆ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ನಾವು ಯಾಕೆ ಹೇಳೋದು. ಸೊ ಹಾಗಾಗಿ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೋಡಿ. ಪ್ಯೂರ್ ಜೇನುತುಪ್ಪ, ಯಾವುದೇ ರೀತಿಯಾದಂತಹ ಕೆಮಿಕಲ್ ಇಲ್ಲ.
ಇದೆಲ್ಲ ಈಗ ಕಾಫಿ ಹೂ ಬಂದಿರೋದ್ರಿಂದ ತಾನಾಗೆ ಬೇಗ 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 ಜೇನುತುಪ್ಪ ಕಟ್ಟಿದೆ. ಆ್ಯಕ್ಚುಲಿ ಇದು ಹಿಂಗಿರಲ್ಲ, ಇದು ನೆಕ್ಸ್ಟ್ ತೆಗಿಬೇಕಾದ್ರೆ ಇನ್ನೊಂದು ಸರಿ ವೀಡಿಯೋ ಮಾಡಿ ತೋರಿಸ್ತೀನಿ. ಅದು ತುಂಬ ಈಸಿ ಮೆಥಡಲ್ಲಿ ತೆಗೆಯೋದು. ಅದಕ್ಕೆ ಯಾವುದೇ ರೀತಿಯಾದಂತಹ ಈ ರೀತಿ ಚಾಕು ಎಲ್ಲ ಹಾಕಿ ತೆಗೆಯುವಂಥ ನೆಸಸರಿ ಇರಲ್ಲ. ಅದನ್ನು ಆ ಮೆಥಡು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕೆಳಗೆ ನಂಗೆ ಇಂಟ್ರೆಸ್ಟ್ ಇದೆ ಅಂತ ಕಮೆಂಟ್ಸ್ ಮಾಡಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಗೈಸ್, ಹೆಂಗೆ ಕಚ್ಬಿಡ್ತು ನೋಡಿ, ಹೋಗ್ಬಿಟ್ಟಿದೆ ಕೈಯೆಲ್ಲ. ಇಲ್ಲಿದೆಯಲ್ಲ ಇದು ಮತ್ತು ಇದು ಏನೂ ಮಾಡಲಿಲ್ಲ. ಇದಿದೆಯಲ್ಲ ಇಲ್ಲಿ ತೋರಿಸ್ತೀನಿ ನೋಡಿ, ಅದು ಓಪನ್ ಮಾಡಿ ಬಿಟ್ಬಿಟ್ಟಿದ್ದೀವಿ. ಈ ಜೇನು ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ಅದು ತುಂಬ ಕಚ್ತಾ ಇದೆ ಆ್ಯಕ್ಚುಲಿ ಪಾಪ. ಇದು ಅಷ್ಟೇ, ಇದು ಎರಡರದ್ದು ಜೇನುತುಪ್ಪ ತೆಗೆದ್ವಿ, ಅದೇನು ಅಷ್ಟು ಕಚ್ಚಲೇ ಇಲ್ಲ. ಇದಂತೂ ತುಂಬ ಕಚ್ತಾ ಇದೆ ನೋಡಿ, ಕೈಯೆಲ್ಲ ಹೆಂಗೆ ಊದ್ಬಿಡ್ತಿದ್ದು. ಆಮೇಲೆ ಈ ಕೈ ಕೂಡ ಅಷ್ಟೇ. ನಾನು ಮೆಹಂದಿ ಹಚ್ಚಿದ್ದೀನಿ, ಹಾಗಾಗಿ ನಿಮಗೆ ಕ್ಲೀನಾಗಿ ಕಾಣಿಸ್ತಾ ಇದೆ. ನೋಡಿ ಹೇಗಾಗೋಗಿದೆ ಅಂತ ಹೇಳಿ. ನಾನು ಮುಖಕ್ಕೆಲ್ಲ ಕಚ್ಚಿಲ್ಲ, ನಂದು ಸ್ವಲ್ಪ ಯಾವಾಗಲೂ ಮಧ್ಯಾಹ್ನ ನಿದ್ದೆ ಮಾಡ್ತೀನಿ, ಇವತ್ತು ನಿದ್ದೆ ಮಾಡಿಲ್ಲ ಅಂತ ಒಂದು ಸ್ವಲ್ಪ ಲೈಟಾಗಿ ಮುಖ ಊದ್ದಂಗೆ ಆಗಿದೆ ಅಷ್ಟೇ. ಆ್ಯಂಡ್ ರಾತ್ರಿ ಕೂಡ ಕ್ಲೀನಾಗಿ ನಿದ್ದೆ ಮಾಡಿಲ್ಲ. ಇದು ಈ ಜಾಗದಲ್ಲಿ ತುಂಬ ಕಚ್ಚಿಬಿಡ್ತು ನನಗೆ. ಆ್ಯಂಡ್ ಈ ಕೈ, ಈ ಬೆರಳು ಫುಲ್ ಊದ್ಬಿಟ್ಟಿದೆ ನೋಡಿ ಇಲ್ಲಿ. ಈ ಬೆರಳು ಊದಿದೆ ಆ್ಯಂಡ್ ಈ ಬೆರಳು ಊದಿದೆ. ಗೊತ್ತಿಲ್ಲ ಎಲ್ಲೆಲ್ಲಿ ಈ ಬೆರಳಿಗೂ ಕಚ್ಚಿದೆ. ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ ಇದರ ಅವಸ್ಥೆ ಏನು ಅಂತ. ನಂಗೊಂದು ಕಡೆ ನಗು ಬರ್ತಿದೆ, ಒಂದು ಕಡೆ ಬೇಜಾರಾಗ್ತಿದೆ. ಆ್ಯಂಡ್ ಇಲ್ಲೆಲ್ಲೋ ಒಂದು ಕಡೆ ಕಚ್ಚುತ್ತೆ ನೋಡಿ, ಇಲ್ಲೂ ಊದ್ಬಿಟ್ಟಿದೆ. ಅಯ್ಯೋ, ಬೇಕಿತ್ತ ಜೇನು ಸಾಕೋದು ಇದೆಲ್ಲ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ಸ್ಮೋಕರ್ ತಗೊಂಡು ಬಂದುಬಿಟ್ಟು ಅದನ್ನು ಯೂಸ್ ಮಾಡಿ ನಾವು ತುಪ್ಪ ತೆಗಿಬೇಕಿತ್ತು. ನಮ್ಮೂರು ರೋಡು ಬಂದ್ ಮಾಡಿಬಿಟ್ಟಿದ್ದಾರೆ, ಅಂದರೆ 1.5 ತಿಂಗಳು ಬಂದ್, ಓಪನ್ ಇಲ್ಲ. ಅಂದರೆ ಈಗ 10th exam ಆಯ್ತಲ್ಲ, ರೋಡ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹೋಗ್ಬೋದು, ಆದರೆ ಸುತ್ಕೊಂಡು ಹೋಗಬೇಕು. ಹಾಗಾಗಿ ರೋಡ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ರೋಡ್ ಕ್ಲೋಸ್ ಮಾಡಿರೋದ್ರಿಂದ ನಾವು ಹೋಗಬೇಕು ಅಂತೇಳಿದರೆ ಈಗ ನಮ್ಮೂರಿಂದ ಚಿಕ್ಕಮಂಗ್ಳೂರಿಗೆ ಸಿಟಿಗೆ 35 ಕಿಲೋಮೀಟರ್ಸ್. ಇವಾಗ ಹೆಂಗಾಗಿದೆ, ಹೋಗಿ ಬರೋಕ್ಕೆ 70 ಕಿಲೋಮೀಟರ್ಸ್ ಇತ್ತು. ಇವಾಗ ಹೆಂಗಾಗಿದೆ, ಹೋಗೋಕ್ಕೆ 70 ಕಿಲೋಮೀಟ್ರು, ಬರೋಕ್ಕೆ 70 ಕಿಲೋಮೀಟ್ರು. ಹೋಗಿ ಏನು ಕೆಲಸ ಮಾಡೋದಲ್ಲಿ, ಹೋಗೋಕ್ಕೆ ಟ್ರಾವೆಲಿಂಗೇ ಅಷ್ಟಾದರೆ. ಸೊ ಹಾಗಾಗಿ ಬೇಡ ಅಂತ ನೋಡೋಣ, ಟ್ರೈ ಮಾಡೋಣ ಅಂತ ಹಂಗೆ ಟ್ರೈ ಮಾಡಿದ್ವಿ. ಅಯ್ಯೋ ದೇವ್ರೆ, ಚೆನ್ನಾಗಿ ಫಸ್ಟ್ ಆ 2 ಬಾಕ್ಸ್ ತೆಗೆದ್ವಲ್ಲ, ಅದೆರಡು ಏನು ಅಷ್ಟೇನು ಅನಿಸ್ಲಿಲ್ಲ. ಲಾಸ್ಟ್ನೇದು ಮಾತ್ರ ಸಿಕ್ಕಾಬಟ್ಟೆ ಕಚ್ತಾ ಇದೆ. ನಾಳೆ ನಾನು ನನ್ನ ಮಗಳದ್ದು ಗೃಹಲಕ್ಷ್ಮಿದು ಏನೋ ಪಾಸ್ಬುಕ್ ಕೊಡ್ತೀನಿ ಬನ್ನಿ ಅಂತ ಕರೆದಿದ್ದಾರೆ. ಈ ಥರ ಅವಸ್ಥೆ ಇಟ್ಕೊಂಡು ನಾನು ಹೇಗೆ ಹೋಗಲಿ ಅಂತ ತಲೆ ಕೆಟ್ಟೋಗ್ತಿದೆ. ಈ ಬೆರಳು ಏನೋ ಬೆಟ್ಟನೇ ಹೊತ್ಕೊಂಡಿದ್ದೀನಿ ಈ ಬೆರಳಲ್ಲಿ ಅನ್ನಿಸ್ತಾ ಇದೆ. ಜಸ್ಟ್ ಈಗ ಕಚ್ಚಿದ್ದು, ಫುಲ್ ಕೈಯೆಲ್ಲ ಊದ್ಬಿಟ್ಟಿದೆ. ಇದೇನು ಗೊತ್ತಾ, ಮೆಹಂದಿ ಹಚ್ಚಿದ್ದೀನಲ್ಲ, ಹಂಗಾಗಿ ಒಂದು ಸ್ವಲ್ಪ ಕವರ್ ಆಗ್ತಿದೆ. ಸೊ ಅದೇ ಪ್ಲ್ಯಾನ್ನೇ ಯೂಸ್ ಮಾಡ್ಕೊಳ್ತೀನಿ. ಈ ಕಡೆ ಕೈಗೆ ಕೈ ಊದ್ಬಿಟ್ಟಿದೆಯಲ್ಲ ಇದು, ಅಲ್ಲಿಗೆಲ್ಲ ಒಂದು ಸ್ವಲ್ಪ ಮೆಹಂದಿ ಹಚ್ಕೊಂಡು ಒಂಚೂರು ಕವರ್ ಮಾಡಿಕೊಂಡ್ರೆ ಆಗುತ್ತೆ ಅಂದ್ಕೊಳ್ತೀನಿ. ಇಲ್ಲಾಂದರೆ ಎಲ್ಲರಿಗೂ ಗೊತ್ತಾದರೆ ಒಂದು ಸ್ವಲ್ಪ ಅವಮಾನ. ಏನಾಯಿತು ಅಂದರೆ ಹೇಳೋಕ್ಕಾಗಲ್ಲ, ಜೇನು ಕಚ್ಚಿತು ಅಂತ. ಪಾಪ ನನ್ನ ಮೈದ್ನನಿಗೆ. ನಾನೊಂದು ಸ್ವಲ್ಪ ಖರಾಬಾಗಿ ನಗಾಡ್ತೀನಿ. ಅಂದರೆ ನಾನು ಮನಸ್ಪೂರ್ವಕವಾಗಿ ನಗಾಡುವಾಗ ಒಂಥರ ಯಕ್ಷಗಾನದವ್ರ ಥರ ನಗಾಡ್ತೀನಿ ಅಂತ ಹೇಳ್ತಾರೆ ನಮ್ಮ ಹಸ್ಬೆಂಡ್. ಯಾವಾಗಲೂ ನಂಗೆ ಕಿಂಡಲ್ ಮಾಡ್ತಾರೆ, ಯಕ್ಷಗಾನದವ್ರ ಥರ ನಗಾಡ್ತೀಯ ಅಂತ. ಅಲ್ಲಿ ನೋಡಿ ನನ್ನ ಮೈದ್ನಂಗೆ ಫುಲ್ ಕಚ್ಬಿಟ್ಟಿದೆ, ಮುಖಕ್ಕೆಲ್ಲ ಕಚ್ಬಿಟ್ಟಿದೆ ಪಾಪ. ನಾಳೆ ಅವರಿಗೆ ಅಂದರೆ ಅಂಗಡಿ ಅಲ್ವಾ, ಅಂಗಡಿಯಲ್ಲಿ ಎಲ್ಲರೂ ಕೇಳ್ತಾರೆ, ಎಲ್ರಿಗೂ ಹೇಳೋಕ್ಕಾಗಲ್ಲ. ಇಲ್ಲಿ ಮೂಗತ್ರ, ಇಲ್ಲಿ ಆ್ಯಂಡ್ ಗಡ್ಡದ ಹತ್ರ, ಇಲ್ಲಿ ಎಲ್ಲ ಕಡೆ ಕಚ್ಬಿಡ್ತು ಅವರಿಗೆ. ಅದೇ ಹೇಳಿದ್ನಲ್ಲ, ಆ ಎರಡು ಬಾಕ್ಸ್ ನಮಗೇನು ಮಾಡಲಿಲ್ಲ, ಅದು ಪಾಪ ತುಂಬ ಸೈಲೆಂಟು. ಮೂರನೇ ಬಾಕ್ಸ್ ಅದಿದೆಯಲ್ಲ, ಅದು ಹೆವಿ, ಅದು ಫುಲ್ ಅಗ್ರೆಸಿವ್ ಆಗಿ ಹೋಗ್ಬಿಟ್ಟಿದೆ. ಅಂದರೆ ಈ ಎರಡು ಬಾಕ್ಸಲ್ಲಿ ತೆಗೆದ್ವಲ್ಲ, ಅದಕ್ಕೆ ಅದು ಅಗ್ರೆಸಿವ್ ಆಯಿತಾ ಅಥವಾ ಅದು ಇರೋದೇ ಅಗ್ರೆಸಿವ್ನ ಅಂತ ಗೊತ್ತಿಲ್ಲ. ಫಸ್ಟೇ ನಾವು ಆ ಬಾಕ್ಸ್ ಓಪನ್ ಮಾಡಿದರೆ ನಿಜವಾಗ್ಲೂ ಇಷ್ಟು ಜೇನುತುಪ್ಪ ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ನಮ್ಮನ್ನು ಅದು ಕೂರಕ್ಕೆ ನಿಲ್ಲಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಅಗ್ರೆಸಿವ್ ಆಗಿ ಅದು ಕಚ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಆ್ಯಂಡ್ ನಾನೊಂದು ಕವರು ಫುಲ್ಲು ಕವರ್ ತೊಗೊಂಡು ಅದನ್ನು ಫುಲ್ ಕೈಗೆಲ್ಲ ಕವರ್ ಮಾಡಿಕೊಂಡು ತೆಗಿಯೋಕ್ಕೆ ಅಂತ ಹೋದೆ, ಆದರೂ ಬಿಡಲಿಲ್ಲ. ಸೊ ಆದ್ರೂ ನಾನು ಒಂದು ಸ್ವಲ್ಪ ಒಂದು ಕಾಲು ಒಂದು 200 ಗ್ರಾಮ್ ಆಗೋಷ್ಟು ತೆಗೆದುಬಿಟ್ಟೆ ನಾನು ಜೇನುತುಪ್ಪ. ಆದರೂ ಆಗಲ್ಲ ಫ್ರೆಂಡ್ಸ್, ಅದು ಸಿಕ್ಕಾಪಟ್ಟೆ ಜೋರಿದೆ, ಅದು ಜೇನುಗೂಡೆ ಅದು ಸಿಕ್ಕಾಪಟ್ಟೆ ಜೋರಿದೆ. ಆ್ಯಕ್ಚುಲಿ ಮಿಸ್ಟೇಕ್ ಮಾಡಿದ್ದಾರೆ ಏನಂದರೆ, ಇದನ್ನು ಈಗಲ್ಲ, ಇನ್ನೂ ಚೆನ್ನಾಗಿ ನೋಡ್ಕೋಬೇಕು. ಇದಕ್ಕೆಲ್ಲ ವೀಕ್ಲಿ ವೀಕ್ಲಿ ಬಂದು ಅದಕ್ಕೆ ನೋಡ್ಕೊಬೇಕು. ಅದಕ್ಕೆ ಈಗ ಕೆಳಗೆ ಪೋರ್ಷನ್ ಫುಲ್ಲು ಅವ್ರಿಗೆ ಊಟಕ್ಕೆ ಅಂತ ಅವ್ರು ಇಟ್ಕೊಳ್ತಾರೆ. ಮೇಲೆ ಪೋರ್ಷನ್ಗೆ ಅದು ಕೆಳಗೆ ಪೋರ್ಷನ್ ಅವ್ರು ಕವರ್ ಮಾಡಿದ ಮೇಲೆ ಮೇಲೆ ಪೋರ್ಷನ್ಗೆ ನಾವು ರೆಡಿ ಮಾಡಿ ಕೊಡಬೇಕು. ಅಂದರೆ ಅದೇನಿದೆ ನೋಡಿ, ಆ ಮೇಲೆ ಹಿಂಗೊಂದು ಇಡ್ತಿದ್ದೀವಲ್ಲ ಇವಾಗ, ಅದನ್ನು ಮುಂಚೆನೇ ಇಡಬೇಕಿತ್ತು ನಾವು. ಅದು ಈಗ ಕಾಫಿ ಹೂಗಳು ಬೇರೆ ಬಂತಲ್ಲ, ಅದಕ್ಕೆ ಚೆನ್ನಾಗಿ ಫುಡ್ ಸಿಕ್ತು, ಅದು ಬೇಗ ಬೇಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗಾಗಿ ನಾವು ಮುಂಚೆನೇ ಅದನ್ನು ಇಡಬೇಕಿತ್ತು, ನಾವು ಇಡಲಿಲ್ಲ. ನಮ್ಮ ತಪ್ಪು ಆ್ಯಕ್ಚುಲಿ, ನಿಜ ಹೇಳ್ಬೇಕಂದ್ರೆ ನಮ್ಮ ತಪ್ಪು, ಅದು ಇಡಲಿಲ್ಲ ನಾವು. ಅದು ಹೆಂಗೆ ಬೇಕು ಹಂಗೆ ಜೇನು ಕಟ್ಬಿಡ್ತಾ ಇದೆ. ಈಗ ಕಟ್ಟಿರೋದೆಲ್ಲ ನಮಗೆ, ಕೆಳಗೆ ಪೋರ್ಷನ್ ಏನಿದೆ ಅದನ್ನು ನಾವು ಮುಟ್ಟಂಗಿಲ್ಲ. ಅದೇನಾದ್ರು ಅದು ಅವರಿಗೆ ಅಂತ ಮಳೆಗಾಲಕ್ಕೆ ಅಂತ ಊಟ ಸೇವ್ ಮಾಡ್ಕೊಂಡಿರ್ತಾರೆ ಅವರು. ಇನ್ ಕೇಸ್ ಏನಾದರೂ ನಾವು ಅದನ್ನೇನಾದ್ರು ತೆಗೆದ್ರೆ ಅದು ಗೂಡು ಬಿಟ್ಟು ಖಾಲಿ ಆಗಿಬಿಡುತ್ತೆ, ಅದು ಯಾರೂ ಇಲ್ಲಿರಲ್ಲ, ಎಲ್ಲ ಗೂಡು ಬಿಟ್ಟು ಹೋಗ್ಬಿಡ್ತಾರೆ. ಸೊ ನಾವು ಅದನ್ನು ತೆಗಿಯಂಗಿಲ್ಲ. ಮೇಲೇನಾದರೂ ಅದು ಇದ್ದರೆ, ಮೇಲೇನಾದ್ರು ಕಟ್ಟಿದರೆ ಮಾತ್ರ ನಾವು ತೆಗಿಯೋಕ್ಕೆ, ಕೆಳಗಿರೋದು ಏನು ತೆಗಿಯಂಗಿಲ್ಲ. ತೆಗೆದ್ರೆ ಅದೆಲ್ಲ ಹೇಳ್ದಾಗೆ.
ನಗಡಿ ನಗಡಿ ಸಾಕಾಗೋಯ್ತು. ಸೊ ಹಾಗಾಗಿ ಅದನ್ನು ಎಷ್ಟಾಗುತ್ತೋ ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ತಪ್ಪು ನಮ್ಮದೇ, ನಾವು ಅದಕ್ಕೆ ಫಸ್ಟ್ ಸ್ಟಾರ್ಟಿಂಗೇ ಅದನ್ನೆಲ್ಲ ಮಾಡಿಕೊಡ್ಬೇಕಿತ್ತು, ನಾವು ಮಾಡಿಕೊಟ್ಟಿಲ್ಲ. ಹಾಗಾಗಿ ಈಗ ಇಷ್ಟೆಲ್ಲ ಅವಸ್ಥೆ ಆಗೋಗ್ಬಿಟ್ಟಿದೆ. ಆ್ಯಂಡ್ ನೋಡೋಣ ನಾಳೆ ಹೇಗಿರುತ್ತೆ ಅಂತ. ನಾಳೆ ಒಂದು ಸರಿ ನಾನು ತೋರಿಸ್ತೀನಿ. ಇನ್ನೂ ಊದುತ್ತೆ ಅಂತೆ ಗೊತ್ತಿಲ್ಲ, ನಾಳೆ ಒಂದು ಸರಿ ತೋರಿಸ್ತೀನಿ. ಈಗ ಅಟ್ ಪ್ರೆಸೆಂಟ್ ನನಗೇನು ಅಷ್ಟೇನು ಊದಿಲ್ಲ. ಈ ಕೆಳ ಪೋರ್ಷನ್ ತುಂಬ ಭಾರ ಭಾರ ಅನ್ನಿಸ್ತಾ ಇದೆ. ನನಗೇನು ಒಂದು 10-15 ಕಚ್ಚುತ್ತೆ ಅಷ್ಟೇ, ಜಾಸ್ತಿ ಏನು ಕಚ್ಚಿಲ್ಲ. ಅದು ಎಲ್ಲ ಕೈಗೆ ಕಚ್ಚಿದ್ದು. ಒಂದು ಈ ಬೆರಳಲ್ಲೇನೋ ಮುಳ್ಳು ತೆಗಿಯೋಕ್ಕಾಗ, ಅದು ಮೆಹಂದಿ ಹಾಕಿರೋದ್ರಿಂದ ಕ್ಲೀನಾಗಿ ಕಾಣಿಸ್ಲಿಲ್ಲ. ನೋಡೋಣ ನಾಳೆ ಬೆಳಗ್ಗೆಗೆ. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಷ್ಟು ಎಲ್ಲ ವೀಡಿಯೋ ಮಾಡ್ತಾ ಇರೋದು ಏನೋ ಒಂದು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಒಂಚೂರು ಮುಂದೆ ಬೆಳಿಬೇಕು ಅಂತ. ಸೊ ಹಂಗಾಗಿ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು, ನಿಮಗೇನಾದರೂ ನಾನು ವೀಡಿಯೋ ನೋಡಿ ಸ್ವಲ್ಪ ಆದರೂ ಖುಷಿ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಕ್ಕೆ ನನಗೂ ಯೂಟ್ಯೂಬ್ ವೀಡಿಯೋ ಮಾಡೋದು ಅದೆಲ್ಲ ನನಗೂ ಗೊತ್ತಿಲ್ಲ. ಒಂದು 4 ಇಯರ್ಸ್ 5 ಇಯರ್ಸ್ ಅಂದರೆ 5 ಇಯರ್ಸ್ 6 ಇಯರ್ಸ್ ಬ್ಯಾಕ್ ಅಂದರೆ ನಾನು ಎಲ್ಲ ವಿಷಯದಲ್ಲೂ ಅಪ್ಡೇಟ್ ಆಗ್ತಾಯಿದ್ದೆ. ನಾನು ಸಿಟಿಯಲ್ಲಿದ್ದೆ, ಎಲ್ಲ ವಿಷಯದಲ್ಲೂ ಅಪ್ಡೇಟ್ ಆಗ್ತಾಯಿದ್ದೆ. ಇವಾಗ ನಾನು ವಿಲೇಜಿಗೆ ಬಂದಿರೋದ್ರಿಂದ ಒಂದು ಸ್ವಲ್ಪ ನನಗೂ ಗೊತ್ತಿಲ್ಲ. 5-6 ಇಯರ್ಸ್ ಬ್ಯಾಕ್ ಇಷ್ಟೊಂದು ಯೂಟ್ಯೂಬ್ ಎಲ್ಲ ಗೊತ್ತಿಲ್ಲ, ಎಡಿಟಿಂಗ್ ಎಲ್ಲ ಗೊತ್ತಿರಲಿಲ್ಲ. ಈಗ ನಾನು ಕಲಿತಾ ಇದ್ದೀನಿ ಯೂಟ್ಯೂಬ್ ಹೆಂಗೆ ಮಾಡೋದು, ಎಡಿಟಿಂಗ್ ಹೆಂಗೆ ಮಾಡೋದು ಅಂತ. ಅಫ್ಕೋರ್ಸ್ ಕೆಲವೊಂದು ಮಿಸ್ಟೇಕ್ ಆಗುತ್ತೆ ಆ್ಯಂಡ್ ಎಲ್ಲರೂ ಮಿಸ್ಟೇಕ್ ಮಾಡ್ತಾರೆ. ಹಾಗೆ ನಾನು ಮಿಸ್ಟೇಕ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ, ಕಲಿತಾ ಇದ್ದೀನಿ ಆ ಮಿಸ್ಟೇಕ್ನ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡೋಣ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಎಂಡ್ ಮಾಡ್ತೀನಿ. ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಅದನ್ನ ಇವಾಗ ಕ್ಲೋಸ್ ಮಾಡೋಕ್ಕೂ ಅದು ಬಿಡ್ತಾ ಇಲ್ಲ, ಅಷ್ಟು ಒಂದು ಟಾರ್ಚರ್ ಕೊಡ್ತಾ ಇದೆ. ಈ ಬೆರಳು ಹಿಂಗೆ ಮರ್ಚೋಕ್ಕೆ ಆಗ್ತಾಯಿಲ್ಲ. ನೋಡೋಣ ಹೇಗಾಗುತ್ತೆ ಅಂತ. ಈಗ ಎಲ್ಲನೂ ತೆಗಿಯೋಕ್ಕಾಗಲ್ಲ, because ಒಂದು ಅಗ್ರೆಸಿವ್ ಆಗಿದೆ ಅಂದರೆ ಅದ್ರ ಜೊತೆಗೆ ಇನ್ನೊಂದು ಸೇರಿಕೊಂಡು ಅಗ್ರೆಸಿವ್ ಆಗಿಬಿಟ್ರೆ ನಾವು ಉಳಿಯಲ್ಲ. ಸೊ ಹಾಗಾಗಿ ಇವತ್ತಿಗೆ ಸ್ಟಾಪ್, ನಾಳೆ ಬೇಕಾದರೆ ಮತ್ತೆ ಕಂಟಿನ್ಯೂ ಬಂದು ತೆಗಿಯೋಣ. ಈಗ ಆಲ್ಮೋಸ್ಟ್ ಜೇನುತುಪ್ಪ ಬಂದಿದೆ ತುಂಬ. ಸಾಕು ಇವತ್ತಿಗೆ, ಸದ್ಯಕ್ಕೆ ಇವತ್ತಿಗೆ ಸಾಕು. ನಿಮಗೇನಾದ್ರು ಜೇನುತುಪ್ಪ ಬೇಕು ಅಂತ ಹೇಳಿದ್ರೆ ಫ್ರೆಶ್ಶು, ಏನು ಕೆಮಿಕಲ್ ಏನೂ ಇಲ್ಲ. ಕಾಫಿ ಎಸ್ಟೇಟ್ ಮಧ್ಯೆ ಹಾಕಿರೋದ್ರಿಂದ, ಕಾಫಿ ಹೂಗಳು ಚೆನ್ನಾಗಿ ಬೆಳೆದಿರೋದ್ರಿಂದ ತುಪ್ಪ ಚೆನ್ನಾಗಿ ಕೊಟ್ಟಿದೆ ಅಂತ ಹೇಳ್ಬೋದು. ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅದು ರೇಟ್ ಏನು ಎತ್ತ ಅಂತೇಳಿ ನನ್ನ ಅವ್ರ ಹತ್ರ ಕೇಳಿಬಿಟ್ಟು, ಅಂದರೆ ನನ್ನ ಮೈದ್ನನ ಹತ್ರ ಕೇಳಿಬಿಟ್ಟು ನಿಮಗೆ ಬೇಕಾದರೆ ಎಂಕ್ವೈರಿ ಮಾಡಿದರೆ ಕೇಳಿ ಹೇಳ್ತೀನಿ. ಸೊ ಇವಾಗ ಮನೆಗೆ ಹೋಗೋಣ ಬನ್ನಿ. ಅದು ಕ್ಲೋಸ್ ಮಾಡಿ ಹೋಗಬೇಕು. ಅದು ಕ್ಲೋಸ್ ಮಾಡೋಕ್ಕೆ ಏನೇನು ಸರ್ಕಸ್ ಮಾಡ್ತೀವಿ ಅಂತ ನೋಡೋಣ.